ಪತ್ರ 7, ರೋಮ್, ಮೇ 14, 1904. ಪ್ರಿಯ ಗೆಳೆಯ, ನಿನ್ನ ಪತ್ರ ಬಂದು ಬಹಳ ದಿನಗಳೇ ಆಗಿವೆ. ದಯವಿಟ್ಟು ಬೇಸರ ಮಾಡಿಕೊಳ್ಳಬೇಡ. ಮೊದಲು ಕೆಲಸ, ನಂತರ ಏನೇನೋ ಅಡಚಣೆಗಳು, ಕೊನೆಗೆ ಅನಾರೋಗ್ಯ ಎಲ್ಲ ಸೇರಿ ನಿನಗೆ ಉತ್ತರ ಬರೆಯುವುದಕ್ಕೆ ಇಷ್ಟು ತಡವಾಗಿ ಬಿಟ್ಟಿತು. ಶಾಂತವಾದ ಸುಖಕರವಾದ ದಿನಗಳಲ್ಲಿ ನಿನ್ನ ಪತ್ರಕ್ಕೆ ಉತ್ತರ ಬರೆಯಬೇಕೆಂದು ಕಾಯುತ್ತಾ ಇದ್ದೆ. ಈ ಪತ್ರದೊಂದಿಗೆ ನಿನ್ನ ಸಾನೆಟ್ ಅನ್ನು ಪ್ರತಿ ಮಾಡಿಕೊಂಡದ್ದನ್ನು ಕಳುಹಿಸಿದ್ದೇನೆ. ಬಹಳ ಚೆಲುವಾದ ಸರಳವಾದ ಕವಿತೆ. ನೀನು ಓದಲೆಂದು ನನಗೆ ಕೊಟ್ಟಿರುವ ಕವಿತೆಗಳಲ್ಲೆಲ್ಲ ಅತ್ಯುತ್ತಮವಾದದ್ದು ಇದು. ನಾನು ಮಾಡಿಕೊಂಡಿರುವ ಅದರ ಪ್ರತಿಯನ್ನು ನಿನಗೆ ಕಳುಹಿಸುತ್ತಿದ್ದೇನೆ. ಯಾಕೆಂದರೆ ನಮ್ಮದೇ ಕೃತಿಯನ್ನು ಮತ್ತೊಬ್ಬರ ಬರವಣಿಗೆಯ ಮೂಲಕ ನೋಡಿಕೊಂಡು ಹೊಸ ಅನುಭವವನ್ನು ಪಡೆಯುತ್ತಾ ನಮ್ಮ ಕೃತಿಯನ್ನು ನಾವೇ ಕಂಡುಕೊಳ್ಳುವುದು ಮುಖ್ಯವಾದ ಒಂದು ಅನುಭವ. ಈ ಕವಿತೆಯನ್ನು ಹಿಂದೆ ಎಂದೂ ಓದಿಲ್ಲವೆಂಬಂತೆ ಓದು. ಅದರ ಬಹುಭಾಗ ನಿನ್ನ ಅಂತರಾಳದಲ್ಲೇ ಇರುವುದನ್ನು ಕಂಡುಕೋ. ನಿನ್ನ ಪತ್ರವನ್ನು, ನಿನ್ನ ಸಾನೆಟ್ಟನ್ನು ಮತ್ತೆ ಮತ್ತೆ ಓದಿದ್ದೇನೆ. Thanks. ಏಕಾಂತದಿಂದ ಹೊರಗೆ ಬರಬೇಕೆನ್ನುವ ಬಯಕೆ ನಿನ್ನೊಳಗೆ ಒತ್ತುತ್ತಾ ಇದೆ ಎಂಬುದರಿಂದ ನೀನು ಗೊಂದಲಕ್ಕೆ ಒಳಗಾಗಬೇಡ. ನಿನ್ನ ಈ ಆಸೆಯನ್ನೇ ಶಾಂತವಾಗಿ ವಿವೇಕಯುತವಾಗಿ ಬಳಸಿಕೊಂಡರೆ ಅದರಿಂದ ನಿನ್ನ ಏಕಾಂತವನ್ನು ವಿಸ್ತರಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತದೆ. ಬಹಳಷ್ಟು ಜನ ಸಂಪ್ರದಾಯಕ್ಕೆ ಶರಣರಾಗಿ ಸುಲಭದ ದಾರಿಗಳನ್ನು, ಸುಲಭದ ದಾರಿಗಳಲ್ಲೂ ಅತಿ ಸುಲಭವಾದ ಭಾಗಗಳನ್ನು ಆಯ್ದುಕೊಂಡು ಪರಿಹಾರ ಕಂಡುಕೊಳ್ಳುತ್ತಾರೆ. ಆದರೆ ನಾವು ಯಾವುದು ಕಷ್ಟವೋ ಅದನ್ನು ನಂಬಬೇಕು. ಜೀವಂತವಾದ ಪ್ರತಿಯೊಂದೂ ಅದನ್ನು ನಂಬುತ್ತದೆ. ಯಾವುದೇ ವಿರೋಧ ಎದುರಾದರೂ ತಾನು ತಾನಾಗಿಯೇ ಉಳಿಯಲು ಕಷ್ಟಪಟ್ಟು ಪ್ರಯತ್ನಿಸುತ್ತದೆ. ನಮಗೆ ತಿಳಿದಿರುವುದು ಕಡಿಮೆ, ಆದರೆ ಯಾವುದು ಕಷ್ಟವೋ ಅದು ನಮ್ಮನ್ನು ಎಂದೂ ತೊರೆಯುವುದಿಲ್ಲ ಎಂದು ನಂಬಬೇಕು. ಏಕಾಂಗಿಯಾಗಿರುವುದು ಕಷ್ಟ, ಆದ್ದರಿಂದಲೇ ಏಕಾಂಗಿಯಾಗಿರುವುದು ಒಳ್ಳೆಯದು. ಕೆಲಸವೊಂದು ಕಷ್ಟವಾಗಿದೆ ಎಂಬುದೇ ಅದನ್ನು ನಾವು ಮಾಡಲೇಬೇಕು ಅನ್ನುವುದಕ್ಕೆ ಒಂದು ಮುಖ್ಯವಾದ ಕಾರಣ.
ಪ್ರೀತಿಸುವುದು ಕಷ್ಟ, ಆದ್ದರಿಂದಲೇ ಪ್ರೀತಿ ಒಳ್ಳೆಯದು. ಒಬ್ಬ ಮನುಷ್ಯ ಮತ್ತೊಬ್ಬ ಮನುಷ್ಯ ಜೀವಿಯನ್ನು ಪ್ರೀತಿಸುವುದು ಅತ್ಯಂತ ಕಷ್ಟದ ಕೆಲಸ. ಇದು ನಮಗೆ ವಹಿಸಲಾಗಿರುವ ಅತಿ ಕಷ್ಟದ ಜವಾಬ್ದಾರಿ. ನಾವು ಮಾಡಲೇಬೇಕಾದ ಮುಖ್ಯ ಕೆಲಸ. ನಾವು ಮಾಡುವ ಮಿಕ್ಕೆಲ್ಲ ಕೆಲಸಗಳು ನಮ್ಮಲ್ಲಿ ಪ್ರೀತಿಗೆ ಸಿದ್ಧತೆಗಳು ಮಾತ್ರ. ನಮ್ಮ ಬದುಕು ಯಶಸ್ವಿಯೋ ಅಲ್ಲವೋ ಎಂಬುದರ ಪ್ರಮಾಣ ಪುರಾವೆಯೇ ಪ್ರೀತಿ. ಆದ್ದರಿಂದಲೇ ಯುವಜನ ಎಲ್ಲದರಲ್ಲೂ ಈಗ ತಾನೇ ತೊಡಗಿಕೊಳ್ಳುತ್ತಿರುವವರು, ಈಗ ತಾನೇ ಎಲ್ಲವನ್ನೂ ಶುರು ಮಾಡುತ್ತಿರುವವರು ಪ್ರೀತಿಗೆ ಇನ್ನೂ ಸಿದ್ಧರಾಗಿರುವುದಿಲ್ಲ. ಪ್ರೀತಿಯನ್ನು ಕಲಿಯಬೇಕು. ತಮ್ಮ ಇಡೀ ವ್ಯಕ್ತಿತ್ವವನ್ನು ತೊಡಗಿಸಿಕೊಂಡು ತಮ್ಮ ಎಲ್ಲ ಸಾಮರ್ಥ್ಯವನ್ನು ಏಕಾಂತದ ಸುತ್ತ ನೆರೆಯುವಂತೆ ಮಾಡಿಕೊಂಡು ಕಾತರದಿಂದ ಮಿಡಿಯುವ ಹೃದಯದೊಂದಿಗೆ ಪ್ರೀತಿಸುವುದನ್ನು ಕಲಿಯಬೇಕು. ಆದರೆ ಈ ಕಲಿಕೆಯ ಸಮಯ ಸುದೀರ್ಘವಾದದ್ದು. ಬದುಕಿನುದ್ದಕ್ಕೂ ಏಕಾಂತದಲ್ಲಿ ಸಾಗಬೇಕಾದ ಕಲಿಕೆ ಅದು. ಪ್ರೀತಿಸುವ ವ್ಯಕ್ತಿಯ ಉನ್ನತವೂ ಆಳವೂ ತೀವ್ರವೂ ಆದ ಏಕಾಂತ ಅದು. ಪ್ರೀತಿಸುವುದೆಂದರೆ ಮತ್ತೊಬ್ಬ ವ್ಯಕ್ತಿಯೊಡನೆ ಒಂದಾಗುವುದು, ಮತ್ತೊಬ್ಬ ವ್ಯಕ್ತಿಗೆ ಶರಣಾಗುವುದು, ಮತ್ತೊಬ್ಬ ವ್ಯಕ್ತಿಯಲ್ಲಿ ಐಕ್ಯಗೊಳ್ಳುವುದು ಎಂದರ್ಥವಲ್ಲ. ಅಸ್ಪಷ್ಟವಾಗಿರುವ, ಅಪೂರ್ಣರಾಗಿರುವ, ಅಸಂಬದ್ಧವಾಗಿರುವ ಇಬ್ಬರು ವ್ಯಕ್ತಿಗಳು ಒಂದಾಗುವುದರಿಂದ ಏನು ತಾನೇ ಆದೀತು? ಪ್ರೀತಿ ಎನ್ನುವುದು ವ್ಯಕ್ತಿಯು ಮಾಗುವುದಕ್ಕೆ, ಮತ್ತೊಬ್ಬ ವ್ಯಕ್ತಿಗಾಗಿ ತನ್ನೊಳಗೆ ತಾನೇ ಏನೋ ಆಗುವುದಕ್ಕೆ, ಮತ್ತೊಬ್ಬರಿಗಾಗಿ ತಾನೇ ಇಡೀ ಲೋಕವಾಗುವುದಕ್ಕೆ ಒಂದು ಆಹ್ವಾನ. ಪ್ರೀತಿಯು ವ್ಯಕ್ತಿಯನ್ನು ಆಯ್ಕೆ ಮಾಡಿಕೊಂಡು ಅವನ ಮೇಲೆ ಹಕ್ಕು ಚಲಾಯಿಸುತ್ತಾ ಮತ್ತಷ್ಟು ದೂರ ಸಾಗಬೇಕು, ಮತ್ತಷ್ಟು ಆಳಕ್ಕೆ ಇಳಿಯಬೇಕು ಎಂದು ಒತ್ತಾಯಿಸುತ್ತದೆ. ಇದು ನಮ್ಮನ್ನೇ ಮೂಲ ದ್ರವ್ಯವಾಗಿಸಿಕೊಂಡು ನಮ್ಮನ್ನು ನಾವೇ ತಿದ್ದಿ ಕೆತ್ತಿ ರೂಪಿಸಿಕೊಳ್ಳುವ ಕಷ್ಟದ ಕೆಲಸ. ಹಗಲು ಇರುಳು ಸುತ್ತಿಗೆಯ ಬಡಿತದ ಸದ್ದು ಕೇಳುವುದು ಅನ್ನುವ ಸಾಲು ನೆನೆದುಕೋ. ಬಹಳಷ್ಟು ಯುವಕರು ಪ್ರೀತಿ ತಮಗೆ ಹೇಗೆ ದತ್ತವಾಗುತ್ತದೆಯೋ ಹಾಗೆಯೇ ಬಳಸಿಕೊಳ್ಳಲು ನೋಡುತ್ತಾರೆ. ಕರಗುವುದು, ಶರಣಾಗುವುದು, ಐಕ್ಯವಾಗುವುದು ಇವೆಲ್ಲ ಅವರಿಗೆ ಬೇಕಾಗಿಲ್ಲ. ಯುವಕರು ತಮ್ಮ ವ್ಯಕ್ತಿತ್ವಗಳನ್ನು ಸಂಘಟಿಸಿಕೊಳ್ಳುವುದಕ್ಕೆ ಬಹಳ ಕಾಲ ಬೇಕಾದೀತು. ಪ್ರೀತಿಯೇ ಬದುಕಿನ ಅಂತಿಮ ಗುರಿ. ಬಹುಶಃ ಪ್ರೀತಿಯ ಸಾಧನೆಗೆ ಮನುಷ್ಯರ ಒಂದು ಆಯುಷ್ಯ ಸಾಕಾಗದು. ನಮ್ಮ ಯುವಜನ ಪ್ರೀತಿಯ ಸೆಳೆತಕ್ಕೆ ಒಳಗಾದಾಗ ಬಹಳ ಮಟ್ಟಿಗೆ ಬಹಳ ವಿನಾಶಕಾರಿಯಾದ ರೀತಿಯಲ್ಲಿ ಸ್ವಭಾವ ಸಹಜವಾದ ಅಸಹನೆಯೊಂದಿಗೆ ತಮ್ಮೆಲ್ಲ ಅಸ್ತವ್ಯಸ್ತತೆ, ಅವ್ಯವಸ್ಥೆ, ದಿಗ್ಭ್ರಾಂತಿಗಳೊಂದಿಗೆ ಒಬ್ಬರ ಮೇಲೊಬ್ಬರು ಮುಗಿಬಿದ್ದು ತಾವೂ ಛಿದ್ರರಾಗಿ ಇನ್ನೊಬ್ಬರನ್ನೂ ಛಿದ್ರಗೊಳಿಸುತ್ತಾರೆ. ಇದರಿಂದ ಏನಾದೀತು? ಅವರು ಐಕ್ಯವೆಂದು ಸಂತೋಷವೆಂದು ಕರೆಯಲು ಬಯಸುವ ಇಂತಹ ಅರೆ ಮುರಿದ ವಸ್ತುಗಳ ರಾಶಿಯನ್ನಿಟ್ಟುಕೊಂಡು ಬದುಕಿಗೆ, ಭವಿಷ್ಯಕ್ಕೆ ಏನಾಗಬೇಕಾಗಿದೆ? ಅದು ನಿಜವಾಗಲೂ ಐಕ್ಯವೇ? ಸಂತೋಷವೇ? ಮತ್ತೊಬ್ಬ ವ್ಯಕ್ತಿಗಾಗಿ ತಮ್ಮನ್ನು ತಾವು ಕಳೆದುಕೊಳ್ಳುತ್ತಾರೆ. ಹಾಗೆ ಮಾಡುತ್ತಾ ಮತ್ತೊಬ್ಬ ವ್ಯಕ್ತಿಯನ್ನೂ ಕಳೆದುಕೊಳ್ಳುತ್ತಾರೆ. ಮೂಡಲಿರುವ, ಜನಿಸಲು ಬಯಸುವ ಜೀವಗಳನ್ನೂ ಕಳೆದುಕೊಳ್ಳುತ್ತಾರೆ. ಅಗಾಧ ವೈಶಾಲ್ಯವನ್ನು, ಅನಂತ ಸಾಧ್ಯತೆಗಳನ್ನು ಕಳೆದುಕೊಳ್ಳುತ್ತಾರೆ. ತಮ್ಮನ್ನು ಅರಸಿ ಬರುವ ಮೃದುಭಾವಗಳನ್ನು, ಸೂಕ್ಷ್ಮ ಗ್ರಹಿಕೆಗಳನ್ನು ಕಳೆದುಕೊಂಡು ನಿಷ್ಫಲವಾದ ಗೊಂದಲವಿದ್ದಾಗ ಯಾವ ಸೃಷ್ಟಿಯೂ ಅಸಾಧ್ಯ, ಅಸಹ್ಯ, ಹತಾಶೆ, ನಿರಾಶೆ, ಬಡತನಗಳನ್ನು ಪಡೆದುಕೊಳ್ಳುತ್ತಾರೆ. ಇವುಗಳಿಂದ ತಪ್ಪಿಸಿಕೊಳ್ಳಲು ಪ್ರೀತಿ ಎಂಬ ಅಪಾಯಕರ ದಾರಿಯಲ್ಲಿ ನಿರ್ಮಿಸಲಾಗಿರುವ ಅಸಂಖ್ಯಾತವಾದ ಸಂಪ್ರದಾಯಗಳೆಂಬ ಅಡಗುತಾಣಗಳ ಮೊರೆ ಹೋಗುತ್ತಾರೆ. ಪ್ರೀತಿಯನ್ನು ಬಿಟ್ಟು ಉಳಿದ ಯಾವ ಮನುಷ್ಯಾನುಭವದ ಬಗ್ಗೆಯೂ ಇಷ್ಟೊಂದು ಸಂಪ್ರದಾಯಗಳು ಹುಟ್ಟಿಕೊಂಡಿಲ್ಲ. ಈ ಸಂಪ್ರದಾಯಗಳು ಪ್ರೀತಿ ಎಂಬ ಅಪಾಯದಿಂದ ತಪ್ಪಿಸಿಕೊಳ್ಳಲು ನಾವು ಹುಟ್ಟಿಸಿಕೊಂಡಿರುವ ವಿಚಿತ್ರ ಕಲ್ಪನೆಗಳು, ಜೀವರಕ್ಷಕ ದೋಣಿಗಳು, ನೀರು ರೆಕ್ಕೆಗಳು. ಸಮಾಜವು ಪ್ರೀತಿಯನ್ನು ಒಂದು ಬಗೆಯ ಸಾರ್ವಜನಿಕ ಮನರಂಜನೆಯೆಂದೇ ಭಾವಿಸಿರುವುದರಿಂದ ಅದಕ್ಕೆ ಇತರ ಮನರಂಜನೆಗಳಂತೆಯೇ ಸುಲಭವಾದ, ಅಗ್ಗವಾದ, ಕ್ಷೇಮಕರವಾದ, ಖಚಿತವಾದ ರೂಪವನ್ನು ನೀಡಿಬಿಟ್ಟಿದೆ.
ಸುಳ್ಳಾಗಿ ಪ್ರೀತಿಸುವ ಯುವಜನ ಅಂದರೆ ತಮ್ಮನ್ನೇ ತಾವು ಒಪ್ಪಿಸಿಕೊಂಡು ತಮ್ಮ ಏಕಾಂತವನ್ನು ಕಳೆದುಕೊಳ್ಳಲು ಸಿದ್ಧರಾಗಿರುವವರು. ಸಾಮಾನ್ಯ ವ್ಯಕ್ತಿಗಳು ಸದಾ ತಮ್ಮ ಏಕಾಂತವನ್ನು ನೀಗಿಕೊಳ್ಳಲು ಬಯಸುತ್ತಲೇ ಇರುತ್ತಾರೆ. ತಮ್ಮ ವೈಫಲ್ಯದ ಭಾರಕ್ಕೆ ನಲುಗುವವರು. ತಾವು ಸಿಕ್ಕಿ ಹಾಕಿಕೊಂಡಿರುವ ಪರಿಸ್ಥಿತಿಯನ್ನು ಸಾಧ್ಯವಾದಷ್ಟು ಬದುಕಲು ಯೋಗ್ಯವಾಗಿಸಿಕೊಳ್ಳಲು ಬಯಸುವವರು. ವೈಯಕ್ತಿಕವಾಗಿ ಯಶಸ್ಸು ಪಡೆಯಲು ಬಯಸುವವರು ಆಗಿರುತ್ತಾರೆ ಅನ್ನುವುದು ನಿಜ. ಏಕೆಂದರೆ ಬದುಕಿನ ಎಲ್ಲ ಪ್ರಶ್ನೆಗಳಿಗಿಂತ ಮಹತ್ವದ್ದಾದ ಪ್ರೀತಿಯ ಪ್ರಶ್ನೆಯನ್ನು ಸಾರ್ವಜನಿಕವಾಗಿ ಬಗೆಹರಿಸಿಕೊಳ್ಳಲು ಸಾಧ್ಯವಿಲ್ಲ. ಇದೋ ಅದೋ ಒಪ್ಪಂದಗಳಿಂದ ಪರಿಹಾರ ಆಗುವಂಥದಲ್ಲ ಎಂದು ಅವರ ಸಹಜ ಸ್ವಭಾವ ಪಿಸುಗುಡುತ್ತಲೇ ಇರುತ್ತದೆ. ಪ್ರೀತಿಯ ಪ್ರಶ್ನೆಯು ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾಗಿದ್ದು ಆತ್ಮಕ್ಕೆ ಸಂಬಂಧಿಸಿದ ಆತ್ಮೀಯ ಪ್ರಶ್ನೆ ಅದು. ಪ್ರತಿ ವ್ಯಕ್ತಿಯೂ ಆ ಪ್ರಶ್ನೆಗೆ ಖಾಸಗಿಯಾದ, ಹೊಸದಾದ, ವಿಶೇಷವಾದ, ಪೂರ್ಣವಾಗಿ ವೈಯಕ್ತಿಕವಾದ ಉತ್ತರವನ್ನೇ ಕಂಡುಕೊಳ್ಳಬೇಕು. ಆದರೆ ಕುರುಡಾಗಿ ಪ್ರೀತಿಯಲ್ಲಿ ಧುಮುಕಿದವರು ತಮ್ಮ ವ್ಯಕ್ತಿತ್ವದ ತಾವು ಪ್ರೀತಿಸುತ್ತೇವೆ ಎಂದುಕೊಂಡಿರುವ ಇನ್ನೊಂದು ವ್ಯಕ್ತಿತ್ವದ ಗಡಿರೇಖೆ ಎಲ್ಲಿ ಆರಂಭವಾಗಿ ಎಲ್ಲಿ ಮುಗಿಯುತ್ತದೆ ಎಂಬ ಅರಿವಿಲ್ಲದವರು, ತಮ್ಮ ಸ್ವಂತದ್ದೇನೂ ಉಳಿಯದಂತೆ ಮಾಡಿಕೊಂಡಿರುವವರು, ಏಕಾಂತವನ್ನು ಹುಗಿದು ಬಿಟ್ಟಿರುವವರು ಹೇಗೆ ತಾನೇ ತಮ್ಮಿಂದ ತಾವು ಪಾರಾಗುವ, ಒಂಟಿತನವನ್ನು ನೀಗಿಕೊಳ್ಳುವ ಒಳಗಿನ ದಾರಿಯನ್ನು ಕಂಡುಕೊಳ್ಳಬಲ್ಲರು? ಸುಳ್ಳು ಪ್ರೀತಿಯಲ್ಲಿ ಸಿಕ್ಕಿಬಿದ್ದು ಅಸಹಾಯಕರಾಗಿರುವವರು ಅಕಸ್ಮಾತಾಗಿ ಒಳ್ಳೆಯ ಉದ್ದೇಶದಿಂದಲೇ ಈ ಸುಳ್ಳಿನ ಸಂಪ್ರದಾಯದಿಂದ ತಪ್ಪಿಸಿಕೊಳ್ಳಲು ಬಯಸಿದರೂ, ಉದಾಹರಣೆಗೆ ಮದುವೆ, ಅಷ್ಟೇ ಅಪಾಯಕಾರಿಯಾದ ಆದರೆ ಅಸ್ಪಷ್ಟವಾದ ಮತ್ತೊಂದು ಮರಣ ಸಮಾನ ಸಂಪ್ರದಾಯಕ್ಕೆ, ಸಾಂಪ್ರದಾಯಿಕ ಪರಿಹಾರಕ್ಕೆ ಸಿಕ್ಕಿಬೀಳುತ್ತಾರೆ. ಅವರ ಸುತ್ತಲೂ ಇರುವುದು ಎಲ್ಲವೂ ಸಂಪ್ರದಾಯವೇ ಹೊರತು ಬೇರೆ ಏನೂ ಅಲ್ಲ. ಮಾಗದೆ ಕೂಡುವ ಗೊಂದಲಮಯವಾದ ಕೂಟದಲ್ಲಿ ತೊಡಗಿಕೊಂಡಾಗ ಎಲ್ಲ ಕ್ರಿಯೆಗಳೂ ಸಂಪ್ರದಾಯವೇ.
ಅಂತಹ ಸಂಬಂಧದಿಂದ ಹುಟ್ಟುವ ಗೊಂದಲಕ್ಕೂ ಅದರದೇ ಆದ ಎಷ್ಟೇ ಅಸಹಜವಾದರೂ ಸಾಮಾನ್ಯ ಅರ್ಥದ ಅನೈತಿಕ ಎಂಬ ಸಂಪ್ರದಾಯವಿರುತ್ತದೆ. ಬೇರ್ಪಡುವುದು ಕೂಡ ಸಾಂಪ್ರದಾಯಿಕವಾದ ಕ್ರಿಯೆಯೇ. ಶಕ್ತಿಯಾಗಲಿ ಫಲವಾಗಲಿ ಇಲ್ಲದ ಆಕಸ್ಮಿಕ ನಿರ್ಧಾರ ಅದು. ಗಂಭೀರವಾಗಿ ನೋಡಬಲ್ಲ ಯಾರಿಗೇ ಆದರೂ ಸಾವು ಮತ್ತು ಪ್ರೀತಿ ಎರಡೂ ಕಷ್ಟದ ಸಂಗತಿಗಳು. ಅವಕ್ಕೆ ಸ್ಪಷ್ಟವಾದ ಪರಿಹಾರ ಇಲ್ಲವೇ ಇಲ್ಲ. ಪರಿಹಾರಕ್ಕಾಗಿ ಹಿಡಿಯಬಹುದಾದ ನಿಶ್ಚಿತವಾದ ದಾರಿ ಎಂಬುದೂ ಇಲ್ಲ ಎನ್ನುವ ಅರಿವು ಮೂಡುತ್ತದೆ. ಸಾವು, ಪ್ರೀತಿ ಎರಡೂ ನಾವು ಬದುಕಿನ ಉದ್ದಕ್ಕೂ ಹೊತ್ತು ಸಾಗುವ, ಎಂದೂ ಬಿಚ್ಚದೆ ಹಾಗೆ ಮುಂದಿನವರಿಗೆ ದಾಟಿಸುವ ಪ್ಯಾಕೆಟ್ಟುಗಳು. ಸಾವು ಮತ್ತು ಪ್ರೀತಿ ಈ ಎರಡರ ಬಗ್ಗೆ ಎಲ್ಲರೂ ಒಪ್ಪಬಹುದಾದಂತಹ ಸಾಮಾನ್ಯ ಸಾಮೂಹಿಕ ನಿಯಮವನ್ನು ರೂಪಿಸುವುದು ಅಸಾಧ್ಯ. ವ್ಯಕ್ತಿಗಳಾಗಿ ನಾವು ಎಷ್ಟರ ಮಟ್ಟಿಗೆ ಬದುಕನ್ನು ಪ್ರಾಮಾಣಿಕವಾಗಿ ಪರಿಶೀಲಿಸಲು, ಪರೀಕ್ಷಿಸಲು ತೊಡಗುತ್ತೇವೆಯೋ ಅಷ್ಟು ಮಟ್ಟಿಗೆ ಸಾವು ಪ್ರೀತಿಗಳೆರಡೂ ನಮ್ಮ ಬಳಿಗೆ, ಕೇವಲ ವ್ಯಕ್ತಿಗಳಾಗಿ ನಮ್ಮ ಬಳಿಗೆ ಮಾತ್ರ ಬಂದು ಆತ್ಮೀಯವಾಗುತ್ತವೆ. ನಮ್ಮ ಬೆಳವಣಿಗೆಗೆ ಬದುಕು ಒಡ್ಡುವ ಸವಾಲಿಗಿಂತ ಹೆಚ್ಚು ಕಷ್ಟದ ಮಿಗಿಲಾದ ಸವಾಲನ್ನು ಪ್ರೀತಿ ಒಡ್ಡುತ್ತದೆ. ಹೊಸದಾಗಿ ಬದುಕಲು ಕಲಿಯುತ್ತಿರುವ ನಾವು ಪ್ರೀತಿಯ ಆ ಸವಾಲನ್ನು ಎದುರಿಸಲು ಸಮರ್ಥರಲ್ಲ. ಆದರೆ ಬದುಕಿನ ಈ ಅತಿ ಮುಖ್ಯ ಸಂಗತಿಯನ್ನು ಮರೆಸಿಬಿಡುವ ಹುಡುಗಾಟದ ಪ್ರೀತಿ ಎಂಬ ಆಟದಲ್ಲಿ ಸಾಮಾನ್ಯರಂತೆ ಕಳೆದು ಹೋಗದಿದ್ದರೆ ನಾವಿನ್ನೂ ಪ್ರೀತಿಯ ಕಸುಬು ಕಲಿಯುತ್ತಿರುವವರು ಎಂದು, ಪ್ರೀತಿಯು ನಮ್ಮ ಬದುಕಿನ ಜವಾಬ್ದಾರಿ ಎಂದು ತಿಳಿದು ಸಹಿಸಿಕೊಳ್ಳುವುದಕ್ಕೆ ಸಾಧ್ಯವಾದರೆ ಆಗ ಕೊಂಚ ಮುಂದೆ ಸಾಗಿಯೇವು. ನಮ್ಮ ನಂತರ ಬರುವವರಿಗೆ ಮಿಂಚಿನ ಒಂದಿಷ್ಟು ಬೆಳಕಾದರೂ ಸಿಕ್ಕೀತು. ಅಷ್ಟಾದರೆ ದೊಡ್ಡ ಸಾಧನೆಯೇ ಸರಿ. ಇಬ್ಬರು ವ್ಯಕ್ತಿಗಳ ನಡುವೆ ಇರುವ ಸಂಬಂಧವನ್ನು ಪೂರ್ವಾಗ್ರಹವಿಲ್ಲದೆ ವಸ್ತುನಿಷ್ಠವಾಗಿ ನೋಡುವುದನ್ನು ಈಗಷ್ಟೇ ಕಲಿಯುತ್ತಿದ್ದೇವೆ. ಅಂತಹ ಸಂಬಂಧವನ್ನು ನಿಜ ಮಾಡಿಕೊಳ್ಳುವುದಕ್ಕೆ ಯಾವ ಪೂರ್ವ ನಿರ್ಧಾರಿತ ಮಾದರಿಗಳೂ ಇಲ್ಲ. ಆದರೂ ನಮ್ಮ ಅರಿವನ್ನು ಬೆಳೆಸುವಂಥ ಕೆಲಸವೂ ಸಂಗತಿಗಳು ಜಗತ್ತಿನಲ್ಲಿ ನಡೆಯುತ್ತಿವೆ.
ಹುಡುಗಿಯಾಗಲಿ ಹೆಣ್ಣಾಗಲಿ ವ್ಯಕ್ತಿಗಳಾಗಿ ಅರಳುವಾಗ ಕೆಲ ಕಾಲದ ಮಟ್ಟಿಗೆ ಮಾತ್ರ ಗಂಡು ವರ್ತನೆ, ಅಪವರ್ತನೆ, ಉದ್ಯೋಗಗಳನ್ನು ಅನುಕರಿಸುತ್ತಾರೆ. ಪರಿವರ್ತನೆಯ ಅನಿಶ್ಚಿತತೆಗಳ ನಂತರ ಇಂತಹ ಸಮೃದ್ಧವಾದ, ವೈವಿಧ್ಯಮಯವಾದ, ಕೆಲವೊಮ್ಮೆ ಹಾಸ್ಯಾಸ್ಪದವೂ ಆದ ವೇಷಗಳ ಮುಖಾಂತರ ಅವರು ತಮ್ಮ ಸಹಜ ಅಂತಃಸ್ವಭಾವವನ್ನು ಶುದ್ಧೀಕರಿಸಿಕೊಳ್ಳುತ್ತಿದ್ದಾರೆ. ಗಂಡುಗಳು ಬೀರಿರುವ ವಿಕೃತ ಪ್ರಭಾವಗಳನ್ನು ತೊಳೆದುಕೊಳ್ಳುತ್ತಿದ್ದಾರೆ ಎಂಬುದು ಸ್ಪಷ್ಟವಾಗುತ್ತದೆ. ಬದುಕೆಂಬುದು ಹೆಣ್ಣಿನಲ್ಲಿ ಹೆಚ್ಚು ನಿಕಟವಾಗಿ, ಆತ್ಮೀಯವಾಗಿ, ಫಲಪ್ರದವಾಗಿ ಸುಳಿದಾಡುತ್ತದೆ, ನೆಲೆಗೊಂಡಿರುತ್ತದೆ. ಸುಖಾಪೇಕ್ಷಿ ಗಂಡಸಿಗಿಂತ ತೋರಿಕೆಯ ಬದುಕಿನ ಮೇಲುಸ್ತರವನ್ನು ದಾಟಿ ಒಳಗಿಳಿಯಲಾರದ ಗಂಡಸಿಗಿಂತ ಅಹಂಕಾರ ಆತುರಗಳಿಗೆ ಪಕ್ಕಾಗಿ ತನಗೆ ಪ್ರಿಯವಾದುದನ್ನೇ ಧಿಕ್ಕರಿಸುವ ಗಂಡಸಿಗಿಂತ ಬಸಿರಿನ ಭಾರ ಫಲವನ್ನು ಹೊತ್ತು ಹೆಣ್ಣು ತನ್ನ ಅಂತರಾಳದಲ್ಲಿ ಹೆಚ್ಚು ಮಾಗಿದ ಮಾನವೀಯ ವ್ಯಕ್ತಿಯಾಗಿರುತ್ತಾಳೆ. ಎಲ್ಲ ನರಳಾಟ, ನೋವು, ಅಪಮಾನಗಳೊಂದಿಗೆ ಹೆಣ್ಣು ಮಾನವೀಯತೆಯನ್ನು ತನ್ನ ಬಸಿರಿನಲ್ಲಿ ಹೊತ್ತಿರುತ್ತಾಳೆ. ಕೇವಲ ಸಾಂಪ್ರದಾಯಿಕ ಹೆಣ್ಣುತನದ ತೋರಿಕೆಗಳನ್ನು ಕಳಚಿಕೊಂಡಾಗ, ಹೊರಗಿನ ಅಂತಸ್ತಿನ ಪರಿವರ್ತನೆಗಳನ್ನು ಧಿಕ್ಕರಿಸಿದಾಗ ಈ ಮನುಷ್ಯತ್ವ ಬೆಳಕಿಗೆ ಬರುತ್ತದೆ. ಅಂತಹ ಮನುಷ್ಯತ್ವವನ್ನು ಅನುಭವಿಸಲಾರದ ಗಂಡು ಅಂತಹ ಮನುಷ್ಯತ್ವದ ಸಾಮೀಪ್ಯದಿಂದ ಆಶ್ಚರ್ಯಚಕಿತನಾಗುತ್ತಾನೆ. ಒಂದಲ್ಲ ಒಂದು ದಿನ ತಮ್ಮ ಹೆಸರು ಕೇವಲ ಗಂಡು ಹೆಸರುಗಳ ವಿರುದ್ಧ ಪದಗಳಲ್ಲ ಎಂದು ಅರಿತ, ಮತ್ತೆ ಯಾವುದಕ್ಕೋ ಯಾರಿಗೋ ಪೂರಕ ಮಾತ್ರವಲ್ಲದ, ಪರಿಮಿತ ಮಾತ್ರವಲ್ಲದ, ತಾವೇ ತಾವಾಗಿರುವ, ತಾವೇ ಬದುಕಾಗಿರುವ ಹುಡುಗಿಯ ಹೆಂಗಸಿನ ವ್ಯಕ್ತಿತ್ವ ಅರಳೀತು. ಹೆಂಗಸು ಹೆಣ್ಣು ಮನುಷ್ಯಜೀವಿಯಾಗಿ ಇರುವ ದಿನ ಬಂದೀತು. ಉತ್ತರ ಯುರೋಪಿನಲ್ಲಿ ಆಗಲೇ ಇಂತಹ ಶುಭ ಸೂಚನೆಗಳು ಕೆಲವು ಕಾಣುತ್ತಿವೆ. ಗಂಡಸರೇ ಮೊದಮೊದಲು ವಿರೋಧ ತೋರುವಂತಹ ಈ ಬೆಳವಣಿಗೆ ಸಾಧ್ಯವಾದಾಗ ಪ್ರೀತಿಯ ಅನುಭವವೂ ಪರಿವರ್ತನೆಗೆ ಒಳಗಾಗುತ್ತದೆ.
ಈಗ ನಾವು ಯಾವುದನ್ನು ಪ್ರೀತಿಯ ಅನುಭವ ಎನ್ನುತ್ತೇವೆಯೋ ಅದು ದೋಷಪೂರ್ಣವಾದದ್ದು. ಅದು ಗಂಡು ಹೆಣ್ಣಿನ ಸಂಬಂಧವಾಗಿ ಉಳಿಯದೆ ಹೊಸ ಆಕಾರ ಪಡೆದು ಇಬ್ಬರು ಮನುಷ್ಯ ಜೀವಿಗಳ ನಡುವಿನ ಸಂಬಂಧವಾಗಿ ಬದಲಾಗುತ್ತದೆ. ಅನಂತವಾದ ಕಾಳಜಿ, ಮೃದುತ್ವ, ಮರುಕ, ಬಂಧನ ಮತ್ತು ಬಿಡುಗಡೆಯ ಸ್ಪಷ್ಟತೆ ಇರುವ ಈ ಹೊಸ ಮಾನವೀಯ ಪ್ರೀತಿ ಸಾಧ್ಯವಾಗಲೆಂದೇ ನಾವೆಲ್ಲ ಈಗ ಇಷ್ಟು ಅಗಾಧವಾದ ನೋವಿನಿಂದ ತುಂಬಿದ ಹೋರಾಟದಲ್ಲಿ ತೊಡಗಿದ್ದೇವೆ. ಎರಡು ಏಕಾಂತಗಳು ಒಂದು ಇನ್ನೊಂದರ ಸೀಮಾರೇಖೆಯಾಗಿ ಒಂದು ಇನ್ನೊಂದನ್ನು ಕಾಪಾಡುತ್ತಾ ಇರುವುದರಲ್ಲಿ ಇಂತಹ ಪ್ರೀತಿ ಇದೆ. ಮತ್ತೊಂದು ಸಂಗತಿ, ನೀನು ಚಿಕ್ಕ ಬಾಲಕನಾಗಿದ್ದಾಗ ನಿನಗೆ ದತ್ತವಾಗಿದ್ದ ಆ ಮಹಾಪ್ರೀತಿ ಕಳೆದು ಹೋಗಿದೆ ಎಂದು ಭಾವಿಸಬೇಡ. ಅಂದು ನಿನ್ನೊಳಗೆ ಮಾಗಿದ ಉದಾರವಾದ ಅಪೇಕ್ಷೆಗಳೇ ಇಂದು ನಿನ್ನ ಏಕಾಂತದಲ್ಲಿ ನಿನ್ನೊಡನೆ ಇವೆಯಲ್ಲವೇ? ಎಳೆಯನಿರುವಾಗ ನೀನು ಆಳವಾದ ಏಕಾಂತದಲ್ಲಿ ತೊಡಗಿದ ಕ್ರಿಯೆಯೇ ಪ್ರೀತಿಯಾದುದರಿಂದ ಆ ಪ್ರೀತಿ ಪ್ರಬಲವಾದ ತೀವ್ರವಾದ ನೆನಪಾಗಿ ನಿನ್ನೊಡನೆ ಉಳಿದಿರುತ್ತದೆ. ಒಳಿತಾಗಲಿ. ನಿನ್ನ ರೈನರ್ ಮಾರಿಯಾ ರಿಲ್ಕ್.